ಹಲೋ ವೀಕ್ಷಕರೇ, welcome to Vidhu RangRuchi creations. ಇವತ್ತಿನ ರೆಸಿಪಿಯಲ್ಲಿ ನಾನು ಹಬ್ಬಕ್ಕೆ ಸ್ಪೆಷಲ್ ಆಗಿ ಬೇಳೆ ಒಬ್ಬಟ್ಟು ಮಾಡೋಣ. ಮೃದುವಾದ ರುಚಿಕರವಾದ ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಹೊಸದಾಗಿ ಹೋಳಿಗೆ ಮಾಡೋರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮೇ ಪರ್ಫೆಕ್ಟಾಗಿ ಒಬ್ಬಟ್ಟು ಮಾಡೋದನ್ನ ಕಲಿತೀರ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಒಬ್ಬಟ್ಟು ಮಾಡೋದಕ್ಕೆ ನಾನು ಒಂದು ಗ್ಲಾಸಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನ ನಾನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ಕಲಿಸ್ಕೊಳ್ಳೋದಕ್ಕೆ. ಹಾಗೆ ಇದಕ್ಕೆ ನಾನು ಒಂದು ಕಾಲು ಲೋಟ ಆಗೋಷ್ಟು ರವೆನ ತೊಗೊಂಡಿದ್ದೀನಿ. ಇದು ಹೋಳಿಗೆ ರವೆ ನೋಡಿ, ಇದು ಥರ ಚಿಕ್ಕದಾಗಿರುತ್ತೆ, ಸಣ್ಣ ರವೆ, ಹೋಳಿಗೆ ರವೆ ಅಂತೇಳಿ ನಿಮಗೆ ಸಿಗತ್ತೆ. ನಾನಿಲ್ಲಿ ಕಾಲು ಲೋಟ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ಲೋಟ ಮೈದಾ ಹಿಟ್ಟಿಗೆ ಕಾಲು ಲೋಟ ರವೆನ ತೊಗೊಂಡಿದ್ದೀನಿ. ಅದು ಕೂಡ ನಾನು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಅರಶಿನದ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪು. ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಅರಿಶಿನ ಪುಡಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಅರಿಶಿನದ ಪುಡಿ ಹಾಕಿದ್ರೆ ಕಲರ್ ಬರುತ್ತೆ ಸ್ವಲ್ಪ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚೆನ್ನಾಗಿ ನಾನು ಕಲಿಸ್ಕೊಳ್ತೀನಿ ಹಿಟ್ಟನ್ನು. ಒಂದೇ ಸಲ ನೀವು ನೀರನ್ನ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ಳಿ. ಕೆಲವರು ರವೆನ ಜಾಸ್ತಿ ಹಾಕ್ಕೊಳ್ತಾರೆ. ನೀವು ರವೆ ಅರ್ಧ ಮೈದಾ ಹಿಟ್ಟು ಅರ್ಧ ಕೂಡ ತೊಗೊಳ್ಬೋದು. ನಾನಿಲ್ಲಿ ಕಾಲು ಲೋಟ ಆಗೋಷ್ಟು ತೊಗೊಂಡಿದ್ದೀನಿ. ನೀವು ರವೆ ಹಾಕ್ಕೊಂಡ್ರೆ ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗತ್ತೆ, ಯಾಕೆಂದರೆ ರವೆ ಹರಳುತ್ತೆ ನೀರು ಹಾಕಿದ್ರೆ. ಅದಕ್ಕೆ ನಾವು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಬರೀ ಮೈದಾ ಹಿಟ್ಟು ತೊಗೊಂಡ್ರೆ ನೀವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಬೋದು. ನೋಡಿ, ಈಗ ನಾನು ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ನಾನು ನಾದ್ಕೊಳ್ತೀನಿ. ನೋಡಿ, ಎಣ್ಣೆ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾದ್ಕೊಳ್ಳಿ. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೆನೆಸಿಟ್ಕೊಳ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ನೆನೆಸಿಟ್ಕೊಳ್ಬೇಕಾಗತ್ತೆ. ಮಿನಿಮಮ್ ಒಂದು ಆರರಿಂದ ಎಂಟು ಅವರ್ ನೆನೆಸಿಟ್ಕೊಂಡ್ರೆ ಲೇಯರ್ ಲೇಯರಾಗಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು. ನೀವು ಮಿನಿಮಮ್ ಎರಡರಿಂದ ಮೂರು ಅವರ್ ಆದರೂ ನೆನೆಸ್ಕೊಂಡು ಮಾಡ್ಕೊಳ್ಬೋದು. ಬಟ್ ತುಂಬ ಜಾಸ್ತಿ ಹೊತ್ತು ನೆನೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ, ನಾನು ಪ್ಲೇಟ್ ಮುಚ್ಕೊಂಡು ಇದನ್ನು ನಾನು ಒಂದು ಮಿನಿಮಮ್ ಒಂದು ಆರು ಅವರ್ ನೆನೆಸ್ಕೊಳ್ತೀನಿ. ಬನ್ನಿ ಈಗ ಹೂರ್ಣ ಮಾಡೋದು ಹೇಗಂತೇಳಿ ನೋಡೋಣ. ಹೂರ್ಣ ಮಾಡೋದಕ್ಕೆ ನಾನು ಒಂದು ಗ್ಲಾಸ್ ಆಗೋಷ್ಟು ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಯಾವ ಅಳತೆಯಲ್ಲಿ ಬೇಳೆ ತೊಗೊಂಡಿರ್ತೀರ ಅದೇ ಅಳತೆಯಲ್ಲೇ ಬೆಲ್ಲ ತೊಗೊಳ್ಬೇಕಾಗತ್ತೆ.
ನೋಡಿ, ಇಲ್ಲಿ ನಾನು ಒಣಶುಂಠಿ ಮತ್ತು ಏಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನಾವು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನಾನು ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ.
ನೋಡಿ, ಈಗ ನಾನು ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೆ ಒಂದು ಪಾತ್ರೆಯಲ್ಲಿ. ನಿಮ್ಮ ಹತ್ರ ದೊಡ್ಡ ಪಾತ್ರೆ ಇದೆ, ಪಾತ್ರೆಯಲ್ಲಿ ಇಟ್ಕೊಳ್ಳಿ. ನಾನಿಲ್ಲಿ ಐದು ಲೀಟ್ರ್ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಕುದ್ಮೇಲೆ ಇದಕ್ಕೆ ನಾವು ಬೆಳ್ ಬೇಳೆನ ಹಾಕ್ಕೊಳ್ಬೇಕಾಗತ್ತೆ. ಬೇಳೆನ ನಾನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಾನು ಒಂದು ಲೋಟ ಬೇಳೆಗೆ ನಾನು ಆರು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಲೋಟ ಬೇಳೆ ತೊಗೊತೀರ ಅದು ಆರು ಪಟ್ಟಷ್ಟು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನ ಚೆನ್ನಾಗಿ ಬೇಳೆನ ಕುದಿಸ್ಕೊಳ್ತೀನಿ. ಬೇಳೆನ ನೀವು ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಫುಲ್ಲು ಜೋರಾಗಿ ಇಟ್ಕೊಂಡು ಬೇಯಿಸ್ಕೊಂಡು ಬಿಟ್ಟರೆ ಅದು ಚೆನ್ನಾಗಿ ಬರೋದಿಲ್ಲ. ನೀವು ನೋಡ್ತಿರ್ಬೋದು, ಇವಾಗ ಬೇಳೆ ಸ್ವಲ್ಪ ಬೆಳ್ಳ ಬೆಳ್ಳಗೆ ಇದೆ ಮಧ್ಯದಲ್ಲಿ. ಈ ಥರ ಇರಬಾರ್ದು, ನೀಟಾಗಿ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಥರ ಮಧ್ಯದಲ್ಲಿ ಬೇಳೆ ಬೆಳ್ಳ ಬೆಳ್ಳಗಿದ್ರೆ ಇದು ನೀಟಾಗಿ ಬೆಂದಿರಲ್ಲ, ಗಟ್ಟಿ ಗಟ್ಟಿ ಇರತ್ತೆ. ಇಷ್ಟು ಬೆಂದಮೇಲೆ ನೀವು ಮೀಡಿಯಮ್ ಮೀಡಿಯಮ್ ಉರಿಯಿಂದ ಸಣ್ಣ ಉರಿಗೆ ಟರ್ನ್ ಮಾಡಿಕೊಂಡು ಇನ್ನೊಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಬೇಳೆ ಸುತ್ತ ಒಡ್ ಒಡೆದ್ಬಿಟ್ರೆ ಮಧ್ಯದಲ್ಲಿ ಬೇಳೆ ಬೆಳ್ಳಗಿದ್ದು ಸುತ್ತ ಒಡವೊಡಕಾಗಿದ್ದರೆ ಬೇಳೆ ಚೆನ್ನಾಗಿ ಬೆಂದಿರಲ್ಲ. ಆ ಥರ ಇದ್ದಾಗ ನೀವು ಬೆಲ್ಲಕ್ಕೆ ಹಾಕಿದಾಗ ಬೇಳೆ ಮತ್ತೆ ವಾಪಸ್ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ, ಈಗ ಇದೆಷ್ಟು ಚೆನ್ನಾಗಿ ಬೆಂದಿದೆ. ಬೇಳೆನ ನಾವು ಮೆತ್ತಗೂ ಕೂಡ ಬೇಯಿಸ್ಕೊಳ್ಬಾರ್ದು. ಮೆತ್ತಗೆ ಬೇಯಿಸ್ಕೊಂಡ್ಬಿಟ್ರು ಕೂಡ ನೀ ಹೂರ್ಣ ಮೆತ್ತಗಾಗ್ಬಿಡತ್ತೆ, ತೆಳ್ಳಗೆ ಬಂದ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೀಟಾಗಿ ನಾವು ಒಂದು ಹದಕ್ಕೆ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಬೇಳೆನ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ನೀರೆಲ್ಲ ಬಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ನಾವು ಫುಲ್ಲು ಡ್ರೈನ್ ಮಾಡ್ಕೊಳ್ಬೇಕಾಗತ್ತೆ. ಬೇಳೆಯಲ್ಲಿ ಒಂಚೂರು ಕೂಡ ನೀರಿರಬಾರ್ದು, ಫುಲ್ಲಾಗಿ ನಾವು ಬಸ್ಕೊಳ್ಬೇಕು. ನೋಡಿ, ಬೇಳೆ ಫುಲ್ಲು ನಾನು ನೀರನ್ನೆಲ್ಲ ಚೆನ್ನಾಗಿ ಬಸ್ಕೊಂಡಿದ್ದೀನಿ. ಇದು ಬೇಳೆ ಕಟ್ಟಲ್ಲಿ ನಾವು ಒಬ್ಬಟ್ಟಿನ ಸಾರನ್ನ ಮಾಡ್ಕೊಳ್ಬೋದು. ಒಬ್ಬಟ್ಟಿನ ಸಾರು ಮಾಡೋದು ಹೇಗೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ತುಂಬಾ ರುಚಿಕರವಾಗಿರುತ್ತೆ. ಅನ್ನದ ಜೊತೆಗೆ ಈ ಒಬ್ಬಟ್ಟಿನ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ನಾನು ಬೇಳೆ ಎಲ್ಲ ಬಸ್ಕೊಂಡಿದ್ನಲ್ಲ, ವಾಪಸ್ ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಪಾತ್ರೆಗೆ ಎಲ್ಲ ಬೇಳೆನೂ ಹಾಕ್ಕೊಂಡು ಇದನ್ನು ಇದಕ್ಕೆ ನಾವು ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾನು ಒಂದು ಗ್ಲಾಸಷ್ಟು ಬೆಲ್ಲ ತೊಗೊಂಡಿದ್ನಲ್ಲ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಬೇರೆ ಥರ ಬೆಲ್ಲ ತೊಗೊಂಡಿದ್ದೀನಿ, ಅಂದರೆ ಆಲ್ರೆಡಿ ನಮಗೆ ಪುಡಿ ಇರೋ ಬೇಳೆ ಬೆಲ್ಲ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ನೀವು ಬೆ ಬಿಳೆ ಬೆಲ್ಲ ತೊಗೊಳ್ಳಿ. ಬಿಳೆ ಬೆಲ್ಲ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಬಿಳೆ ಬೆಲ್ಲ ಸಿಗಲಿಲ್ಲ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದು ಈ ಈ ಥರ ಬೆಲ್ಲದಲ್ಲಿ ಸ್ವಲ್ಪ ಒಬ್ಬಟ್ಟಿನ ಕಲರು ಚೇಂಜ್ ಆಗುತ್ತೆ. ನಿಮಗೆ ಬೆಲ್ಲಕ್ಕೆ ಬೇಕು ಅಂದರೆ ಬಿಳೆ ಬೆಲ್ಲ ಯೂಸ್ ಮಾಡ್ಕೊಳ್ಳಿ. ಈಗ ನಾವು ಗ್ಯಾಸ್ ಅಂಟಿಸ್ಕೊಂಡು ಇದನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, ಇದಕ್ಕೆ ನಾನೀಗ ಶುಂಠಿ ಮತ್ತು ಏಲಕ್ಕಿನ ಫೈನ್ ಪುಡಿಯಾಗಿ ಮಾಡ್ಕೊಂಡಿದ್ದೆ. ಪುಡಿ ಮಾಡಿಕೊಂಡು ನೀವು ಸ್ವಲ್ಪ ಜರಡೆ ಹಿಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಶುಂಠಿದು ನಾರು ನಾರೆಲ್ಲ ಇರುತ್ತೆ. ನೋಡಿ, ನಾನೀಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ತೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರ್ ಕರಗಬೇಕು. ನೋಡಿ, ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ. ನೀವು ಬೆಲ್ಲನ ಸಪ್ರೇಟು ಕರಗಿಸ್ಕೊಂಡು ಸೋಸ್ಕೊಂಡು ಹಾಕ್ಕೊಳ್ಬೋದು, ಯಾಕೆಂದರೆ ಬೆಲ್ಲದಲ್ಲಿ ಕಸ ಇರುತ್ತೆ. ನಾನು ತೊಗೊಂಡಿರೋದು ಚೆನ್ನಾಗಿದೆ ನೋಡಿ. ಈ ಅದಕ್ಕೆ ಇರಬೇಕು, ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಈ ಪಾಕ ಥರ ಆಗಿಬಿಟ್ರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ನಾನು ಬೇಯಿಸ್ಕೊಂಡು ಬೇಯಿಸ್ಕೊಂಡಿರೋ ಬೇಳೆನ ಸ್ವಲ್ಪ ತೆಗ್ದಿಟ್ಕೊತಾ ಇದ್ದೀನಿ. ಇದು ಸಾ ಒಬ್ಬಟ್ಟಿನ ಸಾರು ಮಾಡೋದಕ್ಕೆ. ಬನ್ನಿ, ಈಗ ಬೇಳೆನ ನಾವು ರುಬ್ಕೊಳ್ಬೇಕಾಗತ್ತೆ. ರುಬ್ಕೊಳ್ಳೋಣ. ಬೇಳೆ ತುಂಬ ತಣ್ಣಗಾದ್ಮೇಲೆ ರುಬ್ಕೊಳ್ಬೇಡಿ, ಚೆನ್ನಾಗಿ ಬರೋದಿಲ್ಲ. ಬಿಸಿ ಇದ್ದಾಗೇ ನಾವು ರುಬ್ಕೊಳ್ಬೇಕು. ನಾವು ಸ್ವಲ್ಪ ಸ್ವಲ್ಪನೇ ಬೇಳೆನ ಹಾಕ್ಕೊಂಡು ರುಬ್ಕೊಳ್ಳೋಣ. ನಿಮ್ಮ ಹತ್ರ ಚಟ್ನಿ ಜಾರು, ಚಿಕ್ಕ ಜಾರಿದ್ದರೆ ಅದರಲ್ಲಿ ಹಾಕ್ಕೊಳ್ಳಿ. ನಾನು ದೊಡ್ಡ ಜಾರೇ ತೊಗೊಂಡಿದ್ದೀನಿ. ಇದು ತುಂಬ ಇದು ಚೆನ್ನಾಗಿ ನುಣ್ಣಗಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ನಾವು ನುಣ್ಣಗೆ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಹತ್ರ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಾದರೂ ರುಬ್ಕೊಳ್ಬೋದು, ಅಥವಾ ಒಳ್ಕಲ್ಲಿದ್ದರೆ ಒಳ್ಕಲ್ಲಲ್ಲೂ ರುಬ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ನಾವು ನುಣ್ಣಗೆ ರುಬ್ಕೊಳ್ಬೇಕು. ಬೇಳೆ ಬೇಳೆ ಥರ ಇರಬಾರ್ದು, ನುಣ್ಣಗೆ ರುಬ್ಬಿರಬೇಕು. ಬೇಳೆ ಬೇಳೆ ಥರ ಇದ್ದರೆ ಚೆನ್ನಾಗಿ ಬರೋದಿಲ್ಲ, obbattu ಮಾಡಬೇಕಾದ್ರೆ ಅರ್ಧೋಗ್ಬಿಡತ್ತೆ. ನೋಡಿ, ಇದನ್ನೆಲ್ಲ ನಾನು ಇವಾಗ ರುಬ್ಕೊಂಡಿರೋದನ್ನ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲ ಬೇಳೆನೂ ರುಬ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬೇಳೆನೂ ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದು ನಿಮಗೆ ಕೈಗೆ ಅಂಟಬಾರ್ದು, ಆ ಥರ ಇರಬೇಕು, ಚೆನ್ನಾಗಿರತ್ತೆ. ಇದಕ್ಕೆ ನೀವು ತುಪ್ಪ ಕೂಡ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಬೋದು. ಬನ್ನಿ, ಈಗ obbattu ಮಾಡೋದು ಹೇಗೆ ಅಂತೇಳಿ ನೋಡೋಣ. ಹಿಟ್ಟನ್ನು ನಾನು ಇಲ್ಲಿ ಒಂದು ಆರು ಅವರ್ ನೆನೆಸ್ಕೊಂಡಿದ್ದೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ನಾನು ಈ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ತಟ್ಕೊಂಡು ಹೂರ್ಣನ ತುಂಬ್ಕೊಳ್ಬೇಕಾಗತ್ತೆ. ಅಂದರೆ ಹೂರ್ಣ ಸ್ಟಫಿಂಗ್ ಮಾಡ್ಕೊಳ್ಬೇಕು. ನೋಡಿ, ನಾನು ಹಿಟ್ಟನ್ನು ಸ್ವಲ್ಪ ತಟ್ಕೊಂಡಿದ್ದೀನಿ. ಈಗ ಹೂರ್ಣನ ತೊಗೊಂಡಿದ್ದೀನಿ. ನೋಡಿ, ಈ ಸೈಜಲ್ಲಿ ಉಂಡೆನ ಮಾಡ್ಕೊಂಡಿದ್ದೀನಿ ಹೂರ್ಣನ. ಇದನ್ನು ನಾವು ಹಿಟ್ಟಿನೊಳಗಡೆ ಸ್ಟಫಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಹೂರ್ಣ ಮತ್ತು ಹಿಟ್ಟು ಒಂದೇ ಸಮ ತೊಗೊಳ್ಬೇಡಿ. ಹೂರ್ಣ ಸ್ವಲ್ಪ ಜಾಸ್ತಿ ಇದ್ದರೆ ಹಿಟ್ಟು ಕಮ್ಮಿ ಇರಬೇಕು. ಅಂದರೆ ಅದು ಹಿಟ್ಟನ್ನು ನಾವು ಒಂದು ಅರವತ್ತು ಪರ್ಸೆಂಟ್ ಅಷ್ಟು ತೊಗೊಳ್ಬೇಕಾಗತ್ತೆ. ಸ್ಟಫಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಹಿಟ್ಟನ್ನು ನಾವು ತಕ್ಕೊಳ್ಬೇಕು. ನೋಡಿ, ಎಕ್ಸ್ಟ್ರಾ ಇರೋ ಹಿಟ್ಟನ್ನ ತಕ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ರೌಂಡಾಗಿ ಮಾಡಿಕೊಂಡು ನಾವು ತಟ್ಕೊಳ್ಬೇಕಾಗತ್ತೆ. holige ಮಾಡೋದಕ್ಕೆ ನಾನಿಲ್ಲಿ holige ಪೇಪರ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ holige ಪೇಪರ್ ಇಲ್ಲ ಅಂದರೆ ಬಾಳೆ ಎಲೆ ಮೇಲೆ ಮಾಡ್ಕೊಳ್ಬೋದು, ಅಥವಾ ಎಣ್ಣೆದು ಕವರ್ ಇರುತ್ತಲ್ವ, ಎಣ್ಣೆ ಕವರ್ ಮೇಲೆ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಹೂರ್ಣನ ಫಸ್ಟು ನಾವು ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ ಚೆನ್ನಾಗಿ. ಹಿಟ್ಟೆಲ್ಲ ಒಂದು ಕಡೆ, ಹೂರ್ಣ ಎಲ್ಲ ಒಂದು ಕಡೆ ಇರಬಾರ್ದು, ಎಲ್ಲ ಒಂದೇ ಸಮ ಬರಬೇಕು. ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಒಂದು ಕವರ್ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ obbattu ರೆಡಿ ಆಗಿಬಿಡತ್ತೆ. ನೀವು ಈ ಥರ ಆದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೀವು ಲಟ್ಟಣಿಗೆ ಇರುತ್ತಲ್ಲ ಚಪಾತಿ ಒಸೆಯೋದು, ಅದು ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಇಲ್ಲ ನೀವು ಕೈಯಲ್ಲೇ ತಟ್ಟಕ್ಕೆ ಬರುತ್ತೆ ಅಂದರೆ ಕೈಯಲ್ಲೇ ತಟ್ಟಿ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಮೇಲೆ ಪೇಪರ್ ಹಾಕ್ಕೊಂಡು ಚಪಾತಿ ಒಸೆಯೋದ್ರಲ್ಲಿ ಒಸ್ಕೊಳ್ಬೋದು. ನೋಡಿ, ನಾನು ಇಲ್ಲಿ ಪೇಪ ಮೇಲೆ ಕವರ್ ಹಾಕ್ಕೊಂಡು ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಹೂರ್ಣ ಎಲ್ಲ ಎಷ್ಟು ಚೆನ್ನಾಗಿ ಒಳಗಡೆ ಸ್ಪ್ರೆಡ್ ಆಗಿದೆ ಅಂತೇಳಿ. ಹಿಟ್ಟು ಒಂದು ಕಡೆ ಹೂರ್ಣ ಒಂದು ಕಡೆ ಬಂದಿಲ್ಲ. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೂರ್ಣ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, holige ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ.
ನೋಡಿ, ಈಗ ಮೇಲೆ ಇರೋ ಕವರ್ನ ತೆಗೆದ್ಬಿಟ್ಟು ಇದು ಆಗಿದೆ. ಈಗ ನಾನು ಬೇಯಿಸ್ಕೊಳ್ಳೋಣ.
obbattu ಬೇಯಿಸೋದಕ್ಕೆ ನಾನು ಮೊದಲಿಗೆ ಹಂಚನ್ನ ಇಟ್ಕೊಂಡು ಹಂಚಕ್ಕಾದ್ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಅದ್ರ ಮೇಲೆ obbattu ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಪೇಪರು ಸುಡೋದಿಲ್ಲ, ಎಷ್ಟು ಚೆನ್ನಾಗಿ ತಕ್ಕೊಳ್ತಾ ಇದ್ದೀನಿ ಅಂತ ಹೇಳಿ ನೀಟಾಗಿ ತಕ್ಕೊಳ್ಳಿ, ಅರಿಬಾರ್ದು obbattu. ಒಂದು ಕಡೆ ಬೆಂದಿದೆ, ಈಗ ನಾನು ತಿರುವಾಕೊಳ್ತಾ ಇದ್ದೀನಿ. ನೋಡಿ, ಇದೇ ರೀತಿ ನಾವು ಎರಡು ಕಡೆನೂ ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನು ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾನು ಎರಡು ಕಡೆನೂ ಬೇಯಿಸ್ಕೊಂಡಿದ್ದೀನಿ. ನೀವು ಚಪಾತಿ ಬೇಯಿಸೋ ಥರ ಎರಡು ಮೂರು ಸಲ ತಿರುವಾಕೊಂಡು ಬೇಯಿಸ್ಕೊಳ್ಬೇಡಿ, ಒಂದು ಸಲ ಒಂದೇ ಸ ಒಂದೇ ಟೈಮು ಬೇಯಿಸ್ಕೊಂಡು ತಕ್ಕೊಳ್ಬೇಕು. ಬನ್ನಿ, ಈಗ ಇನ್ನೊಂದು ಹೇಗೆ ಮಾಡೋದಂತೇಳಿ ತೋರಿಸ್ತೀನಿ. ನಾನು ಅದೇ ರೀತಿ ಒಂದು ಸ್ವಲ್ಪ ಹಿಟ್ಟನ್ನ ತಗೊಂಡು ಇದನ್ನು ನಾನು ಸ್ವಲ್ಪ ತಟ್ಕೊಳ್ತಾ ಇದ್ದೀನಿ. ತಟ್ಕೊಂಡು ಇದಕ್ಕೆ ನಾನು ಹೂರ್ಣನ ಇಟ್ಕೊಂಡು ಸ್ಟಫಿಂಗ್ ಮಾಡ್ಕೊಳ್ತೀನಿ.
ನಾನು ಈ ಸೈಜಲ್ಲಿ ತೊಗೊಂಡಿದ್ದೀನಿ ಹೂರ್ಣನ. ನೀವು ಹೂರ್ಣಗೆ ಸ್ವಲ್ಪ ತುಪ್ಪ ಕೂಡ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಿಮಗೆ ಹೂರ್ಣ ಏನಾದರೂ ತೆಳ್ಳಗಾಗಿದ್ದರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ನಿಮಗೆ ಮೈ ಇದು ಕಂಕಣ ಅಂದರೆ ಮೈದಾ ಹಿಟ್ಟು ರವೆನ ಕಲಿಸ್ಕೊಂಡಿರ್ತೀರಲ್ವ, ಹಿಟ್ಟೇನಾದರೂ ಕೂಡ ನೀರಾಗಿದ್ದರೆ ನೀವು ಸ್ ತೆಳ್ಳಗೆ ಅನ್ಸಿದ್ರೆ ನೀವು ಸ್ವಲ್ಪ ಮೈದಾ ಹಿಟ್ಟನ್ನ ಕೂಡ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ಬೋದು. ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೂಡ ಮಾಡ್ಕೊಳ್ಬೋದು. ನೋಡಿ, ಈಗ ಇದನ್ನೆಲ್ಲ ನಾನು ಇದನ್ನು ನಾನು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಮೇಲೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಒಂದು ಪೇಪರ್ ಅಂದರೆ ಕವರ್ನ ಇಟ್ಕೊಂಡು ಇದನ್ನು ನಾನು ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ತೀನಿ. ನೋಡಿ, ನೀವು ಇದೇ ರೀತಿ ಕೈಯಲ್ಲೇ ಎಲ್ಲ ಕಡೆ ನೀವು ಸ್ಪ್ರೆಡ್ ಮಾಡಿಕೊಂಡ್ರೆ ಈಸಿಯಾಗಿ obbattu ರೆಡಿ ಆಗಿಬಿಡತ್ತೆ. ನೋಡಿ, ಎಷ್ಟು ಈಸಿಯಾಗಿ ರೆಡಿಯಾಗಿದೆ. ಇದು ನೋಡಿ, ಎಲ್ಲ ಕಡೆಯೂ ಹೂರ್ಣ ಸ್ಪ್ರೆಡ್ ಆಗಿದೆ. ಒಂದೊಂದು ಕಡೆ ಸ್ಪ್ರೆಡ್ ಆಗಿಲ್ಲ ಅಂತಿಲ್ಲ, ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗಿದೆ. ನೀವು ಇದನ್ನು ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಬೋದು. ತುಂಬ ತೀರಾ ತೆಳ್ಳಗೆ ಮಾಡ್ಕೊಳ್ಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಮೀಡಿಯಮ್ ಆಗಿ ಇರಲಿ. ನೋಡಿ, ಈಗ ಇದು ರೆಡಿಯಾಗಿದೆ. ನಾನು ಮೇಲೆ ಇರೋ ಕವರ್ನ ತೆಗ್ದ್ಬಿಟ್ಟು
ಇದನ್ನ ನಾನು ಬೇಯಿಸ್ಕೊಳ್ತೀನಿ.
ನೀವು ಚಪಾತಿನ ಎಲ್ಲ ಒಸ್ಕೊಂಡು ನಾಲ್ಕು ನಾಲ್ಕು ಐದೈದೆಲ್ಲ ಒಸ್ಕೊಂಡು ಒಂದೇ ಸಲ ಕ ಬೇಯಿಸ್ಕೊಳ್ತೀರಲ್ಲ, ಆ ಥರ ಮಾಡೋಕ್ಕೆ ಹೋಗಬೇಡಿ, ಬರೋದಿಲ್ಲ, ಚೆನ್ನಾಗಿರೋದಿಲ್ಲ obbattu. ನೀವು ಒಂದು ಒಂದು obbattu ಮಾಡ್ಕೊಳ್ತಾ ತೀಡ್ಕೊಳ್ತಾ ಇನ್ನೊಂದು ಕಡೆ ಬೇಯಿಸ್ಕೊಳ್ತಾ ಇರಬೇಕು. ಒಂದೇ ಸಲ ನೀವು ಮಾಡಿಕೊಂಡು ಬೇಯಿಸೋದ್ರಿಂದ ಬೇಯಿಸೋದೇ ಚೆನ್ನಾಗಿರೋದಿಲ್ಲ.
ನೀವು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಒಂದು ಕಡೆ obbattu ತೀಡ್ಕೊಳ್ತಾ ಇನ್ನೊಂದು ಕಡೆ ಬೇಯಿಸ್ಕೊಳ್ಳಿ. ನೀವು ಒಂದು ಸಲ ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ತಿರುವಾಕೊಂಡು ಬೇಯಿಸ್ಕೊಂಡು ಎತ್ ಎತ್ಕೊಂಡ್ಬಿಡಿ. ಎರಡೆರಡು ಸಲ ತಿರುವಾಕೊಂಡು ಬೇಯಿಸ್ಕೊಳ್ಳೋಕೆ ಹೋಗ್ಬೇಡಿ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ obbattu ರೆಡಿಯಾಗಿದೆ. ನಾನು ತೊಗೊಂಡಿರೋ ಕ್ವಾಂಟಿಟಿಯಲ್ಲಿ ಒಂದು ಹದಿನೈದು obbattu ಆಗೋಷ್ಟು ಬಂದಿದ್ದಾವೆ. ಸಾಮಾನ್ಯವಾಗಿ ನಾವು ಎಲ್ಲ ಹಬ್ಬಗಳಲ್ಲೂ holige ಮಾಡ್ತಿರ್ತೀವಿ. ನೀವು ಕೂಡ ಈ ಹಬ್ಬಕ್ಕೆ ಹೋಳಿಗೆನ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ.
ಒಬ್ಬಟ್ಟನ್ನು ನಾವು ಸೀಕರಣೆ ಜೊತೆಗೆ ಸರ್ವ್ ಮಾಡ್ಕೊಳ್ಬೋದು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಸೀಕರಣೆ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ.
ನಿಮ್ಮೆಲ್ರಿಗೂ ಈ ಒಬ್ಬಟ್ಟಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ please like, share and subscribe. ಇದೇ ಥರ ಒಳ್ಳೊಳ್ಳೆ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you.